ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ನಿಂಗರಾಜು ಮಲ್ಲಾಡಿರವರು ಕೇರಳ, ತಮಿಳುನಾಡು, ಆಂಧ್ರಪ್ರದೇಶದ ಕೆಲವು ಜನರು ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ವಾಸವಾಗಿದ್ದು ಅವರಿಗೆ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ನಿವೇಶನ ನೀಡುವಂತೆ ತಹಸೀಲ್ದಾರ್ ಮಂಜುನಾಥ್ ಅವರಿಗೆ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೊಂಗಯ್ಯ ಅವರಿಗೆ ಮನವಿ ನೀಡಿದ್ದು ಇದನ್ನು ವಿರೋಧಿಸಿ ಗ್ರಾಮದ ಎಲ್ಲ ಸಮಾಜದ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ವಿವಿಧ ಪ್ರಗತಿಪರ ಸಂಘಟನೆಯ ಮುಖಂಡರು ಸೇರಿ ಉಪವಿಭಾಗಾಧಿಕಾರಿ ವಿಜಯ್ ಕುಮಾರ್ ರವರಿಗೆ, ತಹಸೀಲ್ದಾರ್ ಮಂಜುನಾಥ್ ಅವರಿಗೆ ಇಒ ಹೊಂಗಯ್ಯ ಮನವಿ ಪತ್ರ ಸಲ್ಲಿಸಿ ನಿಂಗರಾಜು ಮಲ್ಲಾಡಿ ನೀಡಿರುವ ಮನವಿ ಪತ್ರವನ್ನು ತಿರಸ್ಕರಿಸಿ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಮೂಲ ವಾಸವಾಗಿರುವ ಬಡವರಿಗೆ ನಿವೇಶನ ನೀಡುವಂತೆ ಮನವಿ ಮಾಡಿದರು.
ನೀವು ಅಲ್ಲಿಗೆ ಇದು ಮಾಡ್ತಾ ಇದ್ದೀರ. ಮಳೆ ಚೋರರಿಗೆ ರಕ್ಷಣೆ ಇಲ್ಲ,
ನಿಧಾನ ನಿಧಾನ.
ಮಳೆಯಲ್ಲೂ ರಕ್ಷಣೆ ಇಲ್ಲ ಎಲ್ಲರಿಗೂ. ಅದಕ್ಕೆ ಅನ್ಕೋತೀನಿ ಅಲ್ವಾ ಮನೆ ಅದೇನು ಏನು ಮಾಡ್ತಲ್ಲ
ಹ್ಮ್.
ಅಲ್ಲಿ ಅಲ್ಲಿ ಮಾಡ್ತಾ ನೋಡೋಣ.